ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಗುರುವಿನ ಭಜನೆಯ ಮಾಡಮ್ಮ ನಿನ್ನ ಪಾರು ಮಾಡುವ ಈ ಭವದಿಂದಮ್ಮ. ಗುರುವಿನ ಭಜನೆಯ ಮಾಡಮ್ಮ ನಿನ್ನ ಪಾರು ಮಾಡುವ ಈ ಭವದಿಂದಮ್ಮ. ಗುರುವಿನ ಭಜನೆಯ ಮಾಡಮ್ಮ. ಸಾರಿ ಹೇಳುವೆ ಇದು ನಿಜವಮ್ಮ, ಸಾರಿ ಹೇಳುವೆ ಇದು ನಿಜವಮ್ಮ, ಪರ ಜ್ಯೋತಿಯೊಳು ನೀ ಬೆರೆಯಮ್ಮ. ಗುರುವಿನ ಭಜನೆಯ ಮಾಡಮ್ಮ ನಿನ್ನ ಪಾರು ಮಾಡುವ ಈ ಭವದಿಂದಮ್ಮ. ಗುರುವಿನ ಭಜನೆಯ ಮಾಡಮ್ಮ. ಅಷ್ಟಮದಂಗಳ ನಳಿಯಮ್ಮ, ದುಷ್ಟಗುಣಗಳ ತುಳಿಯಮ್ಮ. ಅಷ್ಟಮದಂಗಳ ನಳಿಯಮ್ಮ, ದುಷ್ಟಗುಣಗಳ ತುಳಿಯಮ್ಮ. ದೃಷ್ಟಿಯ ನಗಲದೆ ನೀನು ಇರಮ್ಮ, ದೃಷ್ಟಿಯ ನಗಲದೆ ನೀನು ಇರಮ್ಮ, ಶ್ರೇಷ್ಠ ಗುರುವಿನ ಬೆರೆಯಮ್ಮ. ಗುರುವಿನ ಭಜನೆ ಮಾಡಮ್ಮ ನಿನ್ನ ಪಾರು ಮಾಡುವ ಈ ಭವದಿಂದಮ್ಮ. ಗುರುವಿನ ಭಜನೆ ಮಾಡಮ್ಮ. ಭವದ ರೋಗಗಳ ನಳಿಯಮ್ಮ, ಶಿವ ಜೀವರು ಒಂದೆಂದು ತಿಳಿಯಮ್ಮ. ಭವದ ರೋಗಗಳ ನಳಿಯಮ್ಮ, ಶಿವ ಜೀವರು ಒಂದೆಂದು ತಿಳಿಯಮ್ಮ.
ಭಾವಗುರುವಿನ ಪಾದಕ್ಕಿಳಿಯಮ್ಮ, ಭಾವಗುರುವಿನ ಪಾದಕ್ಕಿಳಿಯಮ್ಮ, ಕೈವಲ್ಯ ಪದವಿಯು ದೊರೆವುದಮ್ಮ. ಗುರುವಿನ ಭಜನೆ ಮಾಡಮ್ಮ, ನಿನ್ನ ಪಾರು ಮಾಡುವ ಈ ಭವದಿಂದಮ್ಮ, ಗುರುವಿನ ಭಜನೆಯ ಮಾಡಮ್ಮ. ಪಂಚಕ್ಲೇಶಗಳ ದಳಿಯಮ್ಮ, ವಂಚನೆ ಗುಣಗಳ ಕಳೆಯಮ್ಮ, ಪಂಚಕ್ಲೇಶಗಳ ದಳಿಯಮ್ಮ, ವಂಚನೆ ಗುಣಗಳ ಕಳೆಯಮ್ಮ. ಸಂಚಿತ ಕರ್ಮಳಿಯುವುದು ನೋಡಮ್ಮ, ಸಂಚಿತ ಕರ್ಮಳಿಯುವುದು ನೋಡಮ್ಮ, ಗುರುಕೂಡಲು ರೇಷನ ಕೂಡಮ್ಮ, ಗುರುವಿನ ಭಜನೆ ಮಾಡಮ್ಮ, ನಿನ್ನ ಪಾರು ಮಾಡುವ ಈ ಭವದಿಂದಮ್ಮ, ಗುರುವಿನ ಭಜನೆ ಮಾಡಮ್ಮ, ನಿನ್ನ ಪಾರು ಮಾಡುವ ಈ ಭವದಿಂದಮ್ಮ, ಗುರುವಿನ ಭಜನೆ ಮಾಡಮ್ಮ. ಸಾರಿ ಹೇಳುವೆ ಇದು ನಿಜವಮ್ಮ, ಸಾರಿ ಹೇಳುವೆ ಇದು ನಿಜವಮ್ಮ, ಪರ ಜ್ಯೋತಿಯೊಳು ನೀ ಬೆರೆಯಮ್ಮ, ಗುರುವಿನ ಭಜನೆ ಮಾಡಮ್ಮ, ನಿನ್ನ ಪಾರು ಮಾಡುವ ಈ ಭವದಿಂದಮ್ಮ, ಗುರುವಿನ ಭಜನೆಯ ಮಾಡಮ್ಮ. ಇದು ಕೂಡಲೂರು ಬಸವಲಿಂಗ ಶರಣರು ಅಂತ ಹೇಳಿ ಒಬ್ಬ ಮೊದಲಿಗೆ ಅನಕ್ಷರಸ್ಥರು ಅವರು. ಅಂದ್ರೆ ಅವರೇನ್ ಶಾಲೆಗೆ ಹೋಗಿರ್ಲಿಲ್ಲ. ಹೀಗೆ ದನ ಕಾಯ್ತಾ ಕಾಯ್ತಾ ಕಾಯ್ತಾನೆ ಜ್ಞಾನಿಗಳಾಗ್ಬಿಟ್ರು. ಕೆಲವರು ಈ ತರನು ಆಗ್ತಾರೆ. ಅಂದ್ರೆ ಅವರು ಯಾವುದೋ ಜನ್ಮದ ಸಾಧನೆಯ ಫಲವನ್ನು ಉಳಿಸಿರ್ತಾರೆ ಅಂತ ಕಾಣುತ್ತೆ. ಅದಕ್ಕೆ ಹುಟ್ಟಿ ಬಂದಿರ್ತಾರೆ. ಹುಟ್ಟಿ ಬಂದು ಅಂತರಂಗದಿಂದನೇ ಅವರಿಗೆ ಜ್ಞಾನ ಉದಯ ಆಗತ್ತೆ. ಆ ಥರದವರು ಕೆಲವರುಂಟು. ಕೆಲವರು ಸಾಧನೆ ಮಾಡಿ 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 ಅಂತರಂಗದ ಜ್ಞಾನವನ್ನ, ಆತ್ಮಜ್ಞಾನವನ್ನ ಸಿದ್ಧಿ ಮಾಡ್ಕೋಬೇಕು. ಇನ್ನು ಕೆಲವ್ರಿಗೆ ಅದು ಸಹಜವಾಗಿ ಆಗ್ಬಿಡುತ್ತೆ. ಆದ್ರೆ ಅದು ಸಹಜವಾಗಿ ಆಗಿದೆ ಅಂದ್ರೂ ಕೂಡ ಅದು ಜನ್ಮ ಜನ್ಮಾಂತರದ ಸಾಧನೆಯ ಫಲ ಅಂತ ತಿಳ್ಕೊಂಡೆ ಎಲ್ಲರೂ ಅಭಿಪ್ರಾಯ ಪಡ್ತಕ್ಕಂಥದ್ದು. ಯಾಕಂದ್ರೆ ಅದೇನ್ ಸುಮ್ಮನೆ ಆಗಲ್ಲ, ಯಾವುದೂ ಸುಮ್ಮನೆ ಆಗಲ್ಲ ಜಗತ್ತಿನಲ್ಲಿ.
ನಿಮಗೇನೇ ಪ್ರಾಪ್ತಿ ಆದ್ರೂ ಕೂಡ, ಕೀರ್ತಿ ಇರ್ಲಿ, ಹಣ ಇರ್ಲಿ, ಅಥವಾ ಮತ್ತೇನೇ ಇರ್ಲಿ, ಅಥವಾ ನೋವು ಇರ್ಲಿ, ಶಿಕ್ಷೆ, ಅಥವಾ ಏನು ಕೆಲವು ಸಾರಿ ಏನೂ ತಪ್ಪು ಮಾಡ್ಲಾರ್ದವ್ರಿಗೆ ಶಿಕ್ಷೆ ಆಗತ್ತೆ. ಈಗ ಸದ್ಯಕ್ಕೆ ಅವನೇನು ತಪ್ಪು ಮಾಡಿಲ್ಲ, ಆದ್ರೆ ಆ ಶಿಕ್ಷೆ ಆಗೋದಕ್ಕೆ ಅಥವಾ ಅಪಘಾತ ಆಗೋದಕ್ಕೆ ಸಂಚಿತ ಕರ್ಮ ಕಾರಣ ಇದ್ದೇ ಇರ್ತದೆ. ಆದ್ರಿಂದ ಈ ಕೂಡಲೂರು ಶರಣರೇನಿದ್ರು, ಬಸವಲಿಂಗ ಶರಣರು ಒಳ್ಳೊಳ್ಳೆ ಹಾಡುಗಳನ್ನು ಬರೆದಿದ್ದಾರೆ. ನೀವೆಲ್ಲ ಕೇಳಿರ್ಬೇಕು, ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆಯುವವನು ನರನಿನ್ನಲು ಬೇಡ ಅವ ಪರಮಾತ್ಮನು, ಇದು ಕೂಡ ಅವ್ರದ್ದೇನೆ. ಹೀಗೆ ಅವರು ಅನೇಕ ಹಾಡುಗಳನ್ನು ಬರೆದಿದ್ದಾರೆ. ಅದರಲ್ಲಿ ಇದೊಂದು ಮೊನ್ನೆ ಅಂದ್ರೆ ಈಗ ಒಂದು 6 ತಿಂಗಳಲ್ಲಿ ಪೆನ್ ಡ್ರೈವ್ ಅಲ್ಲಿ ಸಿಕ್ತು. ಅದು BR ಛಾಯಾ ಹಾಡಿದ್ದಾರೆ. ಯಾವುದೋ ಒಂದು ಮಠದಿಂದ ಅದು ಕ್ಯಾಸೆಟ್ ಮಾಡಿಸಿದಾರೆ ಕಾಣುತ್ತೆ, ಅದೆಲ್ಲೂ ಕೇಳಿರ್ಲಿಲ್ಲ. ಅಂದ್ರೆ ಬಹಳ ಅದ್ಭುತವಾದಂತಹ ರಾಗ ಸಂಯೋಜನೆನೂ ಇದೆ, ಜೊತೆಗೆ ಹಾಡು ಕೂಡ ಅಷ್ಟೇ ಚೆನ್ನಾಗಿದೆ, ಮ್ಯೂಸಿಕ್ಕು ಅಷ್ಟು ಬಹಳ ಅದ್ಭುತವಾಗಿದೆ. ಗುರುವಿನ ಭಜನೆಯ ಮಾಡಮ್ಮ, ನಿನ್ನ ಪಾರು ಮಾಡುವ ಈ ಭವದಿಂದೊಮ್ಮ. ಒಮ್ಮ ಅಂತಂದ್ರೆ ಒಮ್ಮೆ ಅಂತ ಇರ್ಬೇಕು. ಅಂದ್ರೆ ನೀನು ಗುರುವಿನ ಭಜನೆ ಮಾಡೋದು ಅಂದ್ರೆ ಇಲ್ಲಿ ಗುರುವಿನ ಬಗ್ಗೆ ಬರೀ ಹಾಡ್ತಾ ಕೂಡೋದು ಅಂತಲ್ಲ, ಅದನ್ನ ನಾವಿಲ್ಲಿ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಈಗ ಭಜನೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಸರಳವಾಗಿ ಹಾಡಿದ್ದನ್ನೇ ಹಾಡಿ ಹಾಡಿದ್ದನ್ನೇ ಹಾಡಿ ಪ್ರಾರ್ಥನೆ ಮಾಡ್ತೀವಲ್ಲ, ಅದಕ್ಕೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಭಜನೆ ಅಂತ ಹೇಳುವಂತದ್ದುಂಟು. ಹಾಗೆ ಗುರು ಹೇಳಿಕೊಟ್ಟಂತಹ ನಿಯಮಗಳನ್ನ ಸರಿಯಾಗಿ ನಡ್ಕೊಂಡಿದ್ದೆ ಆದ್ರೆ ಅವನು ನಿನ್ನನ್ನ ಈ ಭವದಿಂದನೇ ಪಾರು ಮಾಡ್ತಾನೆ. ಗುರುವಿನ ಭಜನೆಯ ಮಾಡಮ್ಮ, ನಿನ್ನ ಪಾರು ಮಾಡುವ ಈ ಭವದಿಂದೊಮ್ಮ. ಭವದಿಂದ ಅಂದ್ರೆ ಹುಟ್ಟು ಸಾವುಗಳ ಈ ಚಕ್ರ. ಇನ್ನೂ ಒಂದು ನನ್ನ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ, ಈ ಹುಟ್ಟು ಸಾವುಗಳ ಚಕ್ರದಿಂದ ಪಾರಾಗೋದು ಅಂದ್ರೆ ಪೂರ್ಣ ಮುಕ್ತಿನೇ ಪಡೆದ್ಬಿಡೋದು ಅಂತ ನನಗೇನ್ ಅನ್ಸಲ್ಲ. ಯಾಕೆಂದ್ರೆ ಕೇವಲ ನಾವು ಕೆಲವು ಭಜನೆಗಳನ್ನು ಮಾಡಿದ ಅಥವಾ ಕೆಲವು ಸಾಧನೆ ಮಾಡಿದ ಆ ಕ್ಷಣಕ್ಕೇನೆ ಜನ್ಮ ಮುಗ್ದೋಯ್ತು ಅಂತ ಅಲ್ಲ. ಆದ್ರೆ ಈ ಜನ್ಮದಲ್ಲಿ ಆ ಜನನ ಮರಣಗಳ ಭಯ, ಜನನ ಮರಣಗಳ ಅಂಟು, ದುಃಖ ಏನಿದೆಯೋ ಅದರಿಂದ ಪಾರಾದ್ರೂ ಕೂಡ ಬಹಳ ದೊಡ್ಡದೇನೆ. ಅಂತಹ ಏನು ಜನನ ಮರಣಗಳಿಂದ ಭವದಿಂದ ಪಾರು ಮಾಡುವ ಈ ಭವದಿಂದೊಮ್ಮ ಗುರುವಿನ ಭಜನೆಯ ಮಾಡಮ್ಮ.
ಮುಂದೆ ಹೇಳ್ತಾರೆ, ಸಾರಿ ಹೇಳುವೆ ಇದು ನಿಜವಮ್ಮ, ಪರ ಜ್ಯೋತಿಯೊಳು ನೀ ಬೆರೆಯಮ್ಮ. ಅಂದ್ರೆ ಈ ಅಂತಿಮ ಸಿದ್ಧಿ ಏನಪ್ಪಾ ಅಂತಂದ್ರೆ ಪರಂಜ್ಯೋತಿಯಲ್ಲಿ ಬೆರೀತಕ್ಕಂಥದ್ದು. ಈ ಪರಂಜ್ಯೋತಿ ಹೊರಗಿಂದಲ್ಲ, ಹೊರಗಿನಿಂದ ಬರ್ತಕ್ಕಂಥದ್ದಲ್ಲ. ಚಿಜ್ಜ್ಯೋತಿ ಅಂತ ಕೂಡ ಅದಕ್ಕೆ ಇನ್ನೊಂದು ಹೆಸರು ಕೊಟ್ಟಿದ್ದಾರೆ. ಪರಂಜ್ಯೋತಿಗೆ ಇನ್ನೊಂದು ಹೆಸರು ಚಿಜ್ಜ್ಯೋತಿ. ಶರಣರ ವಚನಗಳಲ್ಲಿ ಎಷ್ಟು ಬರುತ್ತೆ. ಚಿಜ್ಜ್ಯೋತಿ ಅಂದ್ರೆ ಚಿತ್ತದಲ್ಲಿ ಅಡಗಿರುವ ಜ್ಯೋತಿ, ಚಿಜ್ಜ್ಯೋತಿ. ಪ್ರತಿಯೊಬ್ಬರಲ್ಲೂ ಅಡಗಿದೆ ಇದು. ಅವರಲ್ಲಿದೆ, ಇವರಲ್ಲಿಲ್ಲ, ಅಥವಾ ಪ್ರತಿಯೊಂದು ಜೀವದಲ್ಲಿಯೂ ಆತ್ಮದ ಅಂತರಂಗದಲ್ಲಿ ಆ ಚಿಜ್ಜ್ಯೋತಿ ಅಡಗಿದೆ. ಅದರ ಸ್ವಲ್ಪ ಭಾಗ ಕೆಲಸ ಮಾಡುತ್ತೆ ಅಂತ ತಿಳ್ಕೊಂಡೆ ಎಲ್ಲ ಬದುಕಿರ್ತಕ್ಕಂಥದ್ದು. ಅದನ್ನೇ ಸಾಧಕನಾದವನು ಬೇರೆ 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 ಮಾರ್ಗಗಳನ್ನು ಅನುಸರಿಸಿ ಧ್ಯಾನ ಅಥವಾ ಧ್ಯಾನ, ಹಠಯೋಗ, ಸಾಧನೆ, ಒಟ್ಟು ಶಿವಯೋಗ, ಜ್ಞಾನಯೋಗ, ಧ್ಯಾನಯೋಗ, ಅನೇಕ ಯೋಗಗಳಿದಾವೆ, ಪಂಚಯೋಗಗಳಿದಾವೆ ಮುಖ್ಯವಾಗಿ. ಆ ಯೋಗಗಳಿಂದ ಅಂತರಂಗದ ಜ್ಯೋತಿಯನ್ನ ಜಾಗೃತಿ ಮಾಡ್ಕೊಳ್ತಕ್ಕಂಥದ್ದು ಅದು ಒಂದು ಕ್ರಮ. ಅದು ಒಂದು ಕ್ರಮ ಇದೆ ಜಗತ್ತಿನಲ್ಲಿ. ಅಂತಹ ಪರಂಜ್ಯೋತಿಯಲ್ಲಿ ನೀನು ಬೆರೆಯಮ್ಮ. ಹಾಗಾದ್ರೆ ಆ ಪರಂಜ್ಯೋತಿಯಲ್ಲಿ ಬೆರಿಬೇಕಂದ್ರೆ ನೀನು ಸುಮ್ಮನೆ ಗುರುವಿನ ಭಜನೆ ಮಾಡಿದ್ರೆ ಸಾಕಾಗಲ್ಲ, ಅದಕ್ಕೆ ಸ್ವಲ್ಪ ಸಿದ್ಧತೆನೂ ಬೇಕು ಅಂತ. ಅದನ್ನೇ ಮೂರು ನುಡಿಯಲ್ಲಿ ಹೇಳ. ಅಷ್ಟಮದಂಗಳ ನಳಿಯಮ್ಮ, ನೀ ದುಷ್ಟಗುಣಗಳ ತುಳಿಯಮ್ಮ, ದೃಷ್ಟಿಯ ನಗಲದೆ ನೀನು ಇರಮ್ಮ, ಶ್ರೇಷ್ಠ ಗುರುವಿನ ಬೆರೆಯಮ್ಮ. ಅಷ್ಟಮದಂಗಳು ಅಂತ ಇದಾವೆ. ಮದ ಅಂದ್ರೆ ಗೊತ್ತು ನಿಮ್ಗೆಲ್ಲ, ಮದ ಅಂದ್ರೆ ಅಹಂಕಾರ, ಗೊತ್ತಾಯ್ತಲ್ವಾ? ಅಹಂಕಾರ ಕೂಡ ಒಂದು ಹುಟ್ಟುಗುಣನೇ. ಈ ಹಸಿವು, ತೃಷೆ, ನಿದ್ರೆ ಇವೆಲ್ಲ ಹೆಂಗೆ ಹುಟ್ಟುಗುಣಗಳು, ಹಾಗೆ ಅಹಂಕಾರವು ಕೂಡ ಒಂದು ಹುಟ್ಟುಗುಣ. ಮಗು, ಸಣ್ಣ ಸಣ್ಣ ಮಕ್ಳಿಗೂ ಕೂಡ ಅಹಂಕಾರ ಇರ್ತದೆ. ತೀರಾ ಇನ್ನು ಅಪ್ರಜ್ಞಾವಸ್ಥೆಯಲ್ಲೇ ಶುರುವಾಗಿರುತ್ತೆ ಅಹಂಕಾರ. ಆದ್ರಿಂದ ಅಹಂಕಾರ ಅನ್ನುವಂಥದ್ದು ಕೆಟ್ಟದ್ದು ಅಥವಾ ಅಲ್ಲ. ಅಹಂಕಾರ ಬಿಟ್ಬಿಡ್ಬೇಕು ಅಂತ ಸುಮ್ಮನೆ ಅಂತೀವಿ ಅಷ್ಟೇ, ಅಹಂಕಾರ ಬಿಡೋಕೆ ಆಗಲ್ಲ. ಆದ್ರೆ ದುರಹಂಕಾರ ಬೇಡ ಅಷ್ಟೇ. ಅಹಂಕಾರ ಇದ್ದೇ ಇರ್ತದ, ಇರ್ಬೇಕು. ಮತ್ತೆ ಜೀವನ ನಡಿಬೇಕಾದ್ರೆ ಅಹಂಕಾರವೂ ಕೂಡ ಬೇಕು. ಅಹಂಕಾರ ಇಲ್ಲ ಜೀವನ ನಡೆಯಲ್ಲ. ಅದಕ್ಕೆ ಅದು ಅಂತರಂಗದ ಒಂದು ಗುಣ. ಅದು ಮನ, ಬುದ್ಧಿ, ಚಿತ್ತ, ಅಹಂಕಾರ ಅಂತ ಹೇಳ್ತಿರ್ತಾರಲ್ಲ, ಅದನ್ನ ಒಂದು ಅಂತರಿಂದ್ರಿಯ ಅಂತಾನೆ ಮಾಡ್ಬಿಟ್ಟಿದ್ದಾರೆ ಅಹಂಕಾರವನ್ನು ಕೂಡ. ಮನಸ್ಸು ಹೇಗಿದೆಯೋ, ಚಿತ್ತ ಹೇಗಿದೆಯೋ, ಬುದ್ಧಿ ಹೇಗಿದೆಯೋ ಹಾಗೆ ಅಹಂಕಾರ ಕೂಡ ಇರ್ತದೆ. ಹಾಗೆ ಆ ಅಷ್ಟಮದಗಳ ರೂಪದಲ್ಲಿ ಇರ್ತದೆ ಅಹಂಕಾರ ಅಂತ. ಕುಲಮದ, ಛಲಮದ, ರೂಪಮದ, ಯೌವನ ಮದ, ವಿದ್ಯಾಮದ, ಧನಮದ, ರಾಜ್ಯಮದ, ತಪೋಮದ. ರಾಜ್ಯಮದ ಅಂದ್ರೆ ಅಧಿಕಾರ ಮದ. ಕಡೆಗೆ ಎಲ್ಲಾ ಮದಗಳಿಗಿಂತ ದೊಡ್ಡದು ಅಂದ್ರೆ ತಪೋಮದ. ತಪಸ್ಸು ಮಾಡುವವನಿಗೂ ಕೂಡ ನಾನು ಇಂಥದ್ ಮಾಡ್ತಿದ್ದೀನಿ ಅನ್ನೋ ಅಹಂಕಾರ ಉಂಟಾಗ್ತದೆ ಅಂದ್ರೆ ಅನಿವಾರ್ಯ, ಅದು ಬರ್ತದೆ. ಅದನ್ನು ಗೆಲ್ಬೇಕು ಅಂತ. ಎಂತ ಅದ್ಭುತವಾಗಿ ನಮ್ಮ ಏನು ಋಷಿಗಳು ಹೆಂಗ್ ಕಂಡಿಡಿದಾರೆ ನೋಡಿ ಅದನ್ನ. ತಪಸ್ಸಿನ ಕೂಡ ಮದ ಕೂಡ ಇರುತ್ತಪ್ಪ, ನೀನು ಎಲ್ಲಾ ಮದಗಳನ್ನ ಬಿಟ್ಟು, ಅಹಂಕಾರವನ್ನು ಬಿಟ್ಟು, ದುಡ್ಡು ಬೇಡ, ಅಧಿಕಾರ ಬೇಡ, ಮತ್ತೆ ಯೌವನ ಅಂದ್ರೆ ಮದುವೆ ಬೇಡ, ಏನೂ ಬೇಡ ಅಂತ ಹೋದ್ರು ಕೂಡ ನೀ ಸಾಧನೆ ಮಾಡ್ತಾ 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 ತಪೋ ಮದ ಬರ್ತದೆ. ಅದು ಬಹಳ ಕೆಟ್ಟಿರ್ತದ. ಅಂದ್ರೆ ಇನ್ನು ಈ ಸಂಸಾರದಲ್ಲಿ ಬಿದ್ದವರಿಗೆ ಕಷ್ಟ, ಕೋಟಲ್ಲಿ ಬೆಂದು ಬೆಂದು ಅಹಂಕಾರ ಸ್ವಲ್ಪ ಕಡಿಮೆ ಆಗಿದ್ರು ಆಗಿರ್ಬಹುದು. ಆದ್ರೆ ತಪಸ್ವಿಗಳ ಮದ ಏನಾದ್ರು ಜಾಗೃತ ಆಯ್ತು ಅಂದ್ರೆ ಅದು ಬಹಳ ಕೆಟ್ಟ. ಅದಕ್ಕೆ ಸಾಮಾನ್ಯ ಜನರು ಗುರುಗಳನ್ನ ಕಂಡ್ರೆ, ಸ್ವಾಮೀಜಿಗಳನ್ನ ಕಂಡ್ರೆ, ತಪಸ್ವಿಗಳನ್ನ ಕಂಡ್ರೆ ಏನು ವಿಮರ್ಶೆ ಮಾಡಕ್ ಹೋಗಲ್ಲ ಬಹಳ ಜನ. ಸುಮ್ಮನೆ ನಮಸ್ಕಾರ ಮಾಡಿ ಅವ್ರ ಆಶೀರ್ವಾದ ಕೇಳಿ, ತಮ್ಮ ಕೈಲಿ ಸಾಧ್ಯ ಆದ್ರೆ ಏನಾದ್ರು ಅವ್ರು ಕೊಡದಿದ್ರೆ ಕೊಟ್ಟು, ಕಾಣಿಕೆ ಕೊಟ್ಟು ಆಶೀರ್ವಾದ ತಗೊಳ್ಳೋದೇ ಗುರಿ ಇರ್ತದೆ, ಕೆಣಕಕ್ ಹೋಗಲ್ಲ. ಅವ್ರನ್ನ ಕೆಣಕ್ಬೇಕಾದ್ರೆ ತಪಸ್ವಿಗಳೇ ಆಗಿರ್ಬೇಕು. ಮತ್ತೆ ಈ ಸಿದ್ದರಾಮೇಶ್ವರನ್ನ ಅಲ್ಲಮ ಪ್ರಭುಗಳು ಹೆಂಗ್ ಕೆಣಕಿದ್ರು ಹಂಗೆ ಅವ್ರಿಗಿಂತ ದೊಡ್ಡವರಿದ್ರು ಅವ್ರನ್ನ ಮಾತಾಡಿಸ್ಬೋದಷ್ಟೇ. ಹಾಗೆ ತಪೋಮದ ಅನ್ನುವಂಥದ್ದು ಕೂಡ ಇರುತ್ತೆ ಅಂತ. ಕುಲಮದ, ಜಾತಿಯದು, ಛಲಮದ ಅಂದ್ರೆ ಹಠ, ನಂದೇ ಸರಿ ನಾನೇ ಗೆಲ್ಬೇಕು, ಇದು ಛಲಮದ. ಅದನ್ನ ಶೀಲಮದ ಅಂತ ಕೂಡ ಕೆಲವು ಕಡೆ ಹೇಳ್ತಾರೆ. ನಮ್ಮ ಮಡಿ ಮೈಲಿಗೆ ಇದ್ರ ಬಗ್ಗೆ ಇರ್ತಕ್ಕಂತಹ ಅಹಂಕಾರ. ಆಮೇಲೆ ರೂಪಮದ. ರೂಪಮದ ಅಂತೂ ನಿಮ್ಗೆಲ್ಲ ಗೊತ್ತಿದೆ, ಇನ್ ಬಾಕಿವೆಲ್ಲ ಗೊತ್ತಿರ್ತಾವ. ರೂಪಮದ, ಯೌವನ ಮದ, ಧನಮದ, ವಿದ್ಯಾಮದ. ವಿದ್ಯಾಮದ ಕೂಡ ಬರ್ತದೆ. ಅದೇ ಬರೇ ವಿದ್ಯೆ ಕಲ್ತವ್ರಿಗೆ ಪೂರ್ಣ ವಿದ್ಯೆ ಜೊತೆಗೆ ವಿವೇಕನೂ ಇದ್ರೆ ಮದ ಬರಲ್ಲ, ಇಲ್ಲದೆ ಹೋದ್ರೆ ಮದ ಬರುತ್ತೆ. ಹೀಗೆ ಅಷ್ಟಮದಂಗಳ ನಳಿಯಮ್ಮ, ನೀ ದುಷ್ಟ ಗುಣಗಳ ತುಳಿಯಮ್ಮ. ಕೆಟ್ಟ ಗುಣಗಳನ್ನ ಒತ್ತಿ ಇಡಿ ಅಂದ್ರೆ ಅವು ತುಳಿಬೇಕು ಅಂದ್ರೆ ಅವು ಮನ್ಸಲ್ಲಿ ಬರಲ್ಲ ಅಂತಲ್ಲ. ಸಾಧಕರಪ್ಪ ಅವ್ರಿಗೆ ಕೆಟ್ಟ ಗುಣಗಳು ಅವು ಉದಯಿಸೋದೇ ಇಲ್ಲ ಅಂತಲ್ಲ, ಉದಯ ಆಗತ್ತೆ ಮನ್ಸಲ್ಲಿ. ನೀವು ಬೇಕಾದಷ್ಟು ಪೂಜೆ ಮಾಡಿ, ಧ್ಯಾನ ಮಾಡಿ, ಎಲ್ಲ ಮಾಡಿದ್ರು ಕೂಡ ಕೆಟ್ಟ ಗುಣ ಅಂದ್ರೆ ಎಲ್ಲಿ ಒಳ್ಳೆ ಬೆಳೆ ಬರ್ತದೋ ಅಲ್ಲಿ ಕಳೆ ಕೂಡ ಬರ್ತದೆ, ಪ್ರಕೃತಿ ನಿಯಮ ಅದು. ಅದನ್ನ ಮೆಟ್ಟಿ ನಿಲ್ಬೇಕು, ತುಳಿಬೇಕು. ದುಷ್ಟ ಗುಣಗಳ ತುಳಿಯಮ್ಮ, ದೃಷ್ಟಿಯನ್ನಗಲದೆ ನೀನು ಇರಮ್ಮ, ಶ್ರೇಷ್ಠ ಗುರುವಿನ ಬೆರೆಯಮ್ಮ. ದೃಷ್ಟಿಯನ್ನಗಲದೆ, ದೃಷ್ಟಿಯನ್ನು ಅಗಲದೆ ಅಂದ್ರೆ ಇಷ್ಟಲಿಂಗದಲ್ಲಿ ಇರ್ತಕ್ಕಂಥ ದೃಷ್ಟಿಯನ್ನ ಅಗಲಬೇಡ, ನೋಡ್ತಾ ಇರು, ದೃಷ್ಟಿಯೋಗದ ಸಾಧನೆಯನ್ನು ಮಾಡ್ತಾ ಇರು. ಶ್ರೇಷ್ಠ ಗುರುವನ್ನ ಬೆರೆ, ಅರಿವಿನ ಗುರು ನಿನ್ನೊಳಗೆ ಜಾಗೃತ ಆಗತ್ತೆ, ಅದನ್ನ ಬೆರೆಯಮ್ಮ ಅಂತ ಹೇಳ್ತಾರೆ. ಇನ್ನು ಎರಡನೇದ್ರಲ್ಲಿ ಭವದ ರೋಗಗಳ ಅಳಿಯಮ್ಮ, ಶಿವ ಜೀವರು ಒಂದೆಂದು ತಿಳಿಯಮ್ಮ. ಭವದ ರೋಗಗಳು ಅಂದ್ರೆ ಹುಟ್ಟು ಸಾವುಗಳಿಂದ ಪ್ರಾರಂಭ ಆಗ್ತಕ್ಕಂಥದ್ದು. ಅನೇಕ ರೋಗಗಳು ಬರ್ಬೋದು. ಅಹಂಕಾರವು ಒಂದು ರೋಗ, ಅಜ್ಞಾನವು ಒಂದು ರೋಗ, ಅವಿದ್ಯೆಯು ಒಂದು ರೋಗ, ಎಲ್ಲವೂ ಅನೇಕ ರೋಗಗಳಿದಾವೆ. ಅವಿವೇಕ, ಇವೆಲ್ಲ ರೋಗಗಳನ್ನ ಗೆಲ್ತಾ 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 ಬರ್ಬೇಕು. ದುರ್ಗುಣಗಳು ಕೂಡ ರೋಗಗಳೇ. ಅದನ್ನ ಗೆಲ್ತಾ ಗೆಲ್ತಾ ಬಂದ್ರೆ ಭವದ ರೋಗಗಳನ್ನ ಅಳೆದ ಹಾಗೆ. ಭವದ ರೋಗಗಳ ನಳಿಯಮ್ಮ, ಶಿವ ಜೀವರು ಒಂದೆಂದು ತಿಳಿಯಮ್ಮ. ಶಿವ ಜೀವ ಬೇರೆ ಬೇರೆ ಅಲ್ಲ, ಇದೇ ಶರಣರು ಹೇಳ್ತಕ್ಕಂಥದ್ದು. ಈ ಜೀವನಲ್ಲಿ ಶಿವನಾಗುವ ಸಾಮರ್ಥ್ಯ ಇದೆ. ಹೇಗೆ ಬೀಜದಲ್ಲಿ ವೃಕ್ಷ ಆಗುವ ಸಾಮರ್ಥ್ಯ ಇದೆಯೋ, ಸಮುದ್ರದಲ್ಲಿ ಸುಡಲಾರ್ದಂಗೆ ಬಡಬಾಗ್ನಿ, ಮಹಾಅಗ್ನಿ, ಪ್ರಳಯಾಗ್ನಿ ಅಡಗಿಕೊಂಡಿದೆಯೋ, ನೀರಿನಲ್ಲಿ ಹೆಂಗೆ ಅಗ್ನಿ ಇದೆಯೋ, ಹಾಲಿನಲ್ಲಿ ಹೇಗೆ ತುಪ್ಪ ಇದೆಯೋ, ಹಾಗೆ ಶಿವನ ಜೀವನಲ್ಲಿ ಶಿವ ಇದ್ದಾನೆ. ಆದ್ರೆ ಈಗ ಸದ್ಯಕ್ಕೆ ಜೀವ ಶಿವ ಅಲ್ಲ. ಈಗ ನಾವೆಲ್ಲ ಜೀವರುಗಳೇ, ಆದ್ರೆ ಸಾಮರ್ಥ್ಯ ಇದೆ. ಬೀಜ ಆದಾಗ್ಲೇ ನಾನು ಮರ ಅಂತ ಅನ್ಕೋಬಾರ್ದು. ಈ ಅದ್ವೈತಿಗಳು ಮಾಡೋ ದೊಡ್ಡ ದೋಷ ಅಂದ್ರೆ ಅದೇನೆ, ನಾನು ಬ್ರಹ್ಮ, ನಾನು ಬ್ರಹ್ಮ, ನಾನು ಬ್ರಹ್ಮ. ಹೌದಪ್ಪ, ನಿನ್ನ ಒಳಗಡೆ ಬ್ರಹ್ಮ ಇದೆ, ಆದ್ರೆ ಜಾಗೃತಿ ಆಗ್ಲಾರ್ದೆ, ಒಂದು ಬೀಜ ಮರ ಆಗ್ಲಾರ್ದೆ ನಾನ್ ಮರ ಇದ್ದೀನಿ, ನಾನ್ ಮರ ಇದ್ದೀನಿ ಜಪ ಮಾಡಿದ್ರೆ ನೋ, ಎಂದಿಗೂ ಸಾಧ್ಯ ಇಲ್ಲ. ಆದ್ರಿಂದ ಅದನ್ನ ಮಾಡಬೇಡಿ. ವಾಗದ್ವೈತ ಅನ್ನುವಂತಕ್ಕಂಥದ್ದನ್ನ ಬಿಟ್ಬಿಡಿ. ಜೀವತ್ವದಲ್ಲಿರ್ತಕ್ಕಂಥ ಶಿವತ್ವವನ್ನ ಜಾಗೃತಿ ಮಾಡಿಕೊಳ್ಳುವ ಪ್ರಯತ್ನ ಮಾಡಿ. ಇವೆಲ್ಲ ಸದ್ಗುಣಗಳು, ಸನ್ನಡತೆ, ಸಾಧನೆ, ತ್ಯಾಗ, ದಾನ ಎಲ್ಲವೂ ಕೂಡ ಪರಮಾತ್ಮನಲ್ಲಿ ಸಮೀಪಕ್ಕೆ ತೆಗೆದುಕೊಂಡು ಹೋಗೋದು ಅಂತಂದ್ರೆ ಶಿವನಲ್ಲಿ, ಜೀವನಲ್ಲಿರ್ತಕ್ಕಂಥ ಶಿವತ್ವವನ್ನು ಜಾಗೃತಿ ಮಾಡ್ಕೊಳ್ತಕ್ಕಂಥ. ಶಿವ ಜೀವರು ಒಂದೆಂದು ತಿಳಿಯಮ್ಮ, ಭಾವಗುರುವಿನ ಪಾದ ಕಿಳಿಯಮ್ಮ, ಕೈವಲ್ಯ ಪದವಿಯು ದೊರೆಯುವುದಮ್ಮ. ಭಾವಗುರು ಅಂದ್ರೆ ಅಂತರಂಗದ ಗುರು. ಅಂದ್ರೆ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅಂತ ಏನ್ ಹೇಳ್ತಾರಲ್ಲ, ಆ ಭಾವಗುರುವಿನ ಪಾದ ಕಿಳಿಯಮ್ಮ. ಭಾವಗುರುವಿನ ಪಾದಕ್ಕೆ ಇಳಿಬೇಕು ನಿಂದ್ರೆ ಆಳಕ್ಕಿಳಿ, ನಿನ್ನ ಅಂತರಂಗದಲ್ಲೇ ಆಳಕ್ಕಿಳಿ. ಆವಾಗ ನಿನಗೆ ಕೈವಲ್ಯ ಪದವಿ ನಿನಗೆ ದೊರಕುತ್ತೆ ಅನ್ನೋ ಮಾತನ್ನು ಹೇಳ್ತಾರೆ. ಆಮೇಲೆ ಮುಂದಕ್ಕೆ ಹೇಳ್ತಾರೆ, ಪಂಚಕ್ಲೇಶಗಳ ನಳಿಯಮ್ಮ. ರಾಗ, ದ್ವೇಷ, ಅಭಿನಿವೇಶ, ಅವಿದ್ಯ ಮತ್ತು ಅಸ್ಮಿತ ಅಂತ ಹೇಳಿ ಪಂಚಕ್ಲೇಶಗಳಿದಾವೆ, ಮನಸ್ಸಿನ ಕ್ಲೇಶಗಳಿವೆಲ್ಲ. ಅವಿದ್ಯೆ ಅನ್ನುವಂಥದ್ದು ಒಂದು ಕ್ಲೇಶನೇ.
ಅವಿದ್ಯೆ ಅಂದ್ರೆ ಕಲಿದೇ ಇರೋದಂತಲ್ಲ, ಸಾಕ್ಷರತೆ ಅಕ್ಷರ ಕಲ್ತು MA PhD ಮಾಡಿ 4 ಡಿಗ್ರಿ ಮಾಡಿ 5 ಡಿಗ್ರಿ ಮಾಡಿದವ್ರಿಗೂ ಅವಿದ್ಯೆ ಇರ್ಬೋದು. ಅವನು ಆತ್ಮವಿದ್ಯೆಯನ್ನು ಅರಿದೇ ಹೋದ್ರೆ ಅವನ್ಗೆ ಅವಿದ್ಯಾವಂತ ಅಂತಾನೆ ಕರೆಯೋದು. ಅವಿದ್ಯೆ ಅದೇ. ಆ ಅವಿದ್ಯೆಯನ್ನು ಪಾರ್ ಮಾಡ್ಕೊಳ್ಳೋದಂದ್ರೆ ಆತ್ಮವಿದ್ಯೆಯನ್ನು ಸಿದ್ಧಿ ಮಾಡ್ಕೊ, ಕರಗತ ಮಾಡ್ಕೊ. ರಾಗದ್ವೇಷ ಅಂತೂ ಗೊತ್ತಿದೆ ನಿಮಗೆ. ಬೇಕಾದವ್ರನ್ನ ಅತಿಯಾಗಿ ಮೋಹಿಸೋದು, ಬೇಡವಾದವ್ರನ್ನ ದ್ವೇಷಿಸೋದು, ಅವ್ರು ಒಳ್ಳೆಯವರಿದ್ರು ದ್ವೇಷಿಸೋದು, ಇದು ರಾಗದ್ವೇಷ. ರಾಗದ್ವೇಷ. ಅಭಿನಿವೇಶ ಅಂತಿದೆ. ಅಭಿನಿವೇಶ ಅಂದ್ರೆ ಪೂರ್ವಗ್ರಹ ಪೀಡಿತತೆ ಇರ್ತದೆ. ಯಾರ ಬಗ್ಗೆನೋ ತಪ್ಪು ತಪ್ಪು ಕಲ್ಪನೆಗಳಿರ್ತಾವಲ್ಲ, ಇದು ಅಭಿನಿವೇಶ. ಅಸ್ಮಿತ ಅಂದ್ರೆ ಮನಸ್ಸು ಯಾವುದನ್ನ ನೋಡುತ್ತಾ ಆ ರೂಪನೇ ತಾಳ್ಬಿಡುತ್ತೆ ಚಿತ್ತ, ಅದೇ ಅಸ್ಮಿತ. ಹಣದ ರೂಪನೇ ತಾಳೋದು, ಹೆಣ್ಣಿನ ರೂಪನೇ ತಾಳೋದು, ಮಣ್ಣಿನ ರೂಪನೇ ತಾಳೋದು, ಅದೇ ಅಗಲಗನಸು ಕಾಣ್ತೀವಲ್ಲ ಅದೇ ಆ ಅಸ್ಮಿತ. ಅದು ಚಿತ್ತಕ್ಕೆ ಆಸಕ್ತಿ ಇದೆ. ಈ ಪಂಚಕ್ಲೇಶಗಳನ್ನು ಅಳಿದ್ರೆ ಆ ಏಕಾಗ್ರತೆ ಶುರುವಾಗುತ್ತೆ, ಆತ್ಮಜ್ಞಾನ ಶುರುವಾಗುತ್ತೆ. ಅಳಿಯೋದು ಸುಲಭ ಅಲ್ಲ, ಒಂದು ಜನ್ಮ ಸಾಕಾಗೋದಿಲ್ಲ ಕೆಲವು ಸಾರಿ ಇವೆಲ್ಲ ಸಾಧನೆ ಮಾಡ್ಲಿಕ್ಕೆ. ಸಾಧನೆ ಮಾಡ್ತಿರ್ಬೇಕಷ್ಟೇ ನಿರಂತರವಾಗಿ. ಪಂಚಕ್ಲೇಶಗಳನ್ನು ಅಳಿಯಮ್ಮ, ವಂಚನೆ ಗುಣಗಳ ಕಳೆಯಮ್ಮ. ವಂಚನೆ ಮಾಡಬೇಡ. ನಾವ್ ಬೇರೆಯವ್ರಿಗೆ ಯಾರಿಗೋ ವಂಚನೆ ಮಾಡ್ತೀವಿ ಅಂತ ಹೋದ್ರೆ ನಮಗೆ ನಾವೇ ವಂಚನೆ ಮಾಡ್ಕೊಂಡ ಹಾಗೆ. ವಂಚನೆ ಗುಣಗಳ ಅಳಿಯಮ್ಮ, ಸಂಚಿತ ಕರ್ಮ ಅಳಿಯುವುದು ನೋಡಮ್ಮ, ಗುರು ಕೂಡಲೂರೇಶನ ಕೂಡಮ್ಮ. ನೀನ್ ಇವೆಲ್ಲ ಮಾಡ್ತಾ ಹೋದ್ರೆ, ಈ ಮೇಲಿಂದ ಹೇಳಿದ್ದೆಲ್ಲ ಮಾಡ್ತಾ ಹೋದ್ರೆ ಸಂಚಿತ ಕರ್ಮ ಅನ್ನುವಂಥದ್ದು, ಜನ್ಮ ಜನ್ಮಾಂತರಗಳ ಸಂಗ್ರಹ, ಕರ್ಮ ಸಂಗ್ರಹ ಏನಿದೆ ಅದು ಅಳೆದು ಹೋಗುತ್ತೆ. ಗುರು ಕೂಡಲೂರೇಶನನ್ನ ನೀನು ಕೂಡಬಹುದು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.